ತಿ ನರಸೀಪುರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ಶ್ರೀ ಬಿ ಕೆ ಪ್ರಭುಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ವಿವಿಧ ಇಲಾಖೆಗಳ ಪ್ರಗತಿಯನ್ನು ಪರಿಶೀಲಿಸಿ ಚರ್ಚೆ ನಡೆಸಲಾಯಿತು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಕಾಮಗಾರಿಗಳಲ್ಲಿ ಕೃಷಿ ಇಲಾಖೆಯ ಸಾಧನೆ ಶೂನ್ಯವಾಗಿದೆ ಎಂದು ತಾಲೂಕು ಆಡಳಿತ ಅಧಿಕಾರಿ ಶ್ರೀ ಬಿ ಕೆ ಪ್ರಭುಸ್ವಾಮಿ ಬೇಸರ ವ್ಯಕ್ತಪಡಿಸಿದರು. ಎನ್ಆರ್ಜಿ ಕಾಮಗಾರಿಗಳ ಪರಿಶೀಲನೆಯಲ್ಲಿ ಪ್ರಗತಿ ಶೂನ್ಯವಾಗಿರುವುದನ್ನು ಗಮನಿಸಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಇತರ ತಾಲೂಕುಗಳಲ್ಲಿ ಸಮಸ್ಯೆಗಳಿದ್ದರೂ ಕೆಲಸ ನಡೆದಿದೆ, ಆದರೆ ನಮ್ಮಲ್ಲಿ ಎಲ್ಲ ಸೌಲಭ್ಯವಿದ್ದರೂ ಯಾವುದೇ ಪ್ರಗತಿ ಇಲ್ಲ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ದೂರುಗಳು ಬಂದಿರುವ ಹಿನ್ನೆಲೆಯಲ್ಲಿ ನ್ಯಾಯಬೆಲೆ ಅಂಗಡಿಗಳಿಗೆ ಜಾಗೃತಿ ದಳ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಪ್ಪು ಕಂಡು ಬಂದರೆ ನೋಟಿಸ್ ಜಾರಿ ಮಾಡಿ ಎಚ್ಚರಿಸಬೇಕೆಂದು ಸೂಚಿಸಿದರು. ಪ್ರತಿ ನ್ಯಾಯಬೆಲೆ ಅಂಗಡಿಯ ಮುಂದೆ ನಾಮಫಲಕ, ದರಪಟ್ಟಿ ಮತ್ತು ಸಮಯವನ್ನು ನಿಗದಿಪಡಿಸಬೇಕು. ತಿಂಗಳಿಗೊಮ್ಮೆ ಅನುಮಾನಾಸ್ಪದ ಅಂಗಡಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕೆಂದು ಆದೇಶಿಸಿದರು. ಅಂಗನವಾಡಿ ಕಾರ್ಯಕರ್ತೆಯರು ಮೊಟ್ಟೆ ವಿತರಣೆಗಾಗಿ ಸಾಲ ಮಾಡಿರುವ ಹಣವನ್ನು ಬಿಡುಗಡೆ ಮಾಡಲು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸೂಚನೆ ನೀಡಿದರು. ಶೀತಲಗೊಂಡಿರುವ ಶಾಲಾ ಕಟ್ಟಡಗಳು ಮತ್ತು ನೀರಿನ ಓವರ್ ಹೆಡ್ ಟ್ಯಾಂಕ್ಗಳನ್ನು ಗುರುತಿಸಿ ಭಾವಚಿತ್ರ ಸಹಿತ ವರದಿ ಕಳುಹಿಸಿ ಅನುಮತಿ ಪಡೆದು ತೆರವುಗೊಳಿಸಲು ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು.
ಆಮೇಲೆ ಇಲ್ಲಿ ಈ ನಾಡಗೀತೆ, ರಾಷ್ಟ್ರಗೀತೆಗೆಲ್ಲ ನೀವು ಸಿಸ್ಟಮಲ್ಲೇ ಅದನ್ನ ಇನ್ಸ್ಟಾಲ್ ಮಾಡ್ಬಿಡಿ.
ಹಾಂ, ಮಾಡಿ ಹೊಸ ಸಿಸ್ಟಮ್ನೇ ಹಾಕ್ಸ್ಬಿಡ್ತೀವಿ ಸರ್.
ರೈತ ಗೀತೆ ಎಲ್ಲ ಪ್ರತಿ ಸಾರಿನೂ ಇಲ್ಲಿ ಹಾಕೋದು ಬೇಡ, ಅಲ್ಲೇನೆ ಡೆಸ್ಕ್ಟಾಪಲ್ಲಿದ್ದರೆ ಅದು ಮಾಡಬೇಕು.
ಸರಿ ಸರ್.
ಸೊ ಆ ರೀತಿ ಮಾಡಿ next minister meeting, M P meeting ಒಳಗಡೆ ಎಲ್ಲ ಮಾಡಿ. ಸೊ ಆಮೇಲೆ ಮೇಲ್ಗಡೆ ಕನ್ಫರ್ಮ್ ಮಾಡ್ಕೊಂಡು ಇದನ್ನು ಓಪನ್ ಮಾಡಿ.
ಹ್ಞೂ.
ಸರ್, ಇನ್ನೊಂದು ಸರ್, ಈ ಕುಡಿಯೋ ನೀರು.
ಒಂಥರ ಒಂಥರ ಬ್ಲೂ ಕಲರಲ್ಲಿ ನೀಟಾಗಿ ಬರ್ಸೋರು.
ಹಾಂ, ವೈಟ್ ಟ್ಯಾಂಕ್ ಚೆನ್ನಾಗಿ ಕಾಣುತ್ತೆ ಸರ್.
ಈಗ ನಮ್ಮ ತಾಲೂಕಿನಲ್ಲಿ ಎಷ್ಟು ವಾಟರ್ ಟ್ಯಾಂಕ್ ಬರ್ತವೆ, ನಮ್ಮ ಪಂಚಾಯತಿ ಎಷ್ಟು, ನಿಮ್ಮ ಎಷ್ಟು, ಎಲ್ಲಕ್ಕೂ ಒಳಗಡೆ ಸ್ವಲ್ಪ ಕ್ಲೀನ್ ಮಾಡಿಸಿ ಒಳ್ಳೆ ಕಲರ್ ಹಾಕ್ಬೇಕು, ಬಣ್ಣ ಸುಣ್ಣ ಬಣ್ಣ ಹೊಡಿಸ್ಬೇಕು. ಆವಾಗ ಟ್ಯಾಂಕ್ಗಳು ಶಾಶ್ವತ ಇರ್ತವೆ, ಬಿಸಿಲಿಗೂ ಸ್ವಲ್ಪ ಬಾಳ್ತವೆ. ನಾನು ಸುಮಾರು ಈ ಥರ ಎಲ್ಲ ಗಿಡಗಳು ಒಂದು ಆಕ್ಷೇಪಣೆ ಮಾಡಿಕೊಂತ ಗಿಡಗಳು ಸುಣ್ಣ ಬಣ್ಣ ಆಗಬೇಕು ಟ್ಯಾಂಕ್ಗಳು, ನೀರು ಚೆನ್ನಾಗಿರ್ಬೇಕು.
ಸರ್, ನಿರ್ವಹಣೆ ಪಂಚಾಯತ್.
ವಾಟರ್ ಮ್ಯಾನ್ಗಳು ಮೇಂಟೈನ್ ಮಾಡೋ ಮೇಜರು ವಾಟರ್ ಮ್ಯಾನ್ಗಳು.
ಅದು ನೋಡಿ ನಾನೇ ನೋಡಿದೆ. ಈಗ ಯಾರ್ದೋ ನಾಳೆ ವಿದ್ಯೆ ಸ್ಕೂಲ್ ಓಪನ್ ಆದಮೇಲೆ ಒಂದು ತಿಂಗಳು ಮಳೆ ಹಿಡ್ಕೊಂಡ್ಬಿಟ್ಟು ಬಿದ್ದುಬಿಟ್ರೆ, ಪ್ರಾಣಹಾನಿ ಆಗ್ಬಿಟ್ರೆ ನಮ್ಮ ಸಮಸ್ಯೆ ನಮ್ಮ ಮೇಲೆ ಬಂದ್ಬಿಡ್ತದೆ. ಈಗಲೇ ಪಟ್ಟಿ ಮಾಡಿ ನಾವು ಎಸ್ಟಿಮೇಟ್ ಮಾಡಿಸಿ ಡೆಮಾಲಿಷ್ ಮಾಡಿಸಿದ್ರೆ ನಾಳೆ ಸಮಸ್ಯೆ ಇಲ್ಲ ಅಂತ ನನ್ನ ಉದ್ದೇಶ.
ಹಾಂ,
ತೌಸಂಡ್ ರುಪೀಸ್ ಜಾಸ್ತಿ ಆಗಿದೆ ಸರ್ ಈಗ.
ಅದು ಆರ್ಡ್ರ್ ಇದೆಯಾ?
ಬುಕ್ಕಲ್ಲಿದೆ ಸರ್.
ಸೊ ನೀವು ಯೂನಿಟ್ ಕಾಸ್ಟ್ ಹಾಕಿ ಹನ್ನೊಂದು ಸಾವಿರದ ಐನೂರ ಏನೋ ಹಾಕಿ.
ಹಾಂ ಸರ್, ಹನ್ನೆರಡು ತಿಂಗಳು.
ಹನ್ನೆರಡು ತಿಂಗಳ ಅವ್ರು ರಜದಲ್ಲೂ ಕೊಡ್ತಾರೆ ಅವ್ರಿಗೆ?
ಸರ್, ಅವ್ರಿಗೆ ಮೂವತ್ತು ದಿವಸ ಮಾತ್ರ ಆಗಿದೆ ಸರ್.
ಅಲ್ಲ, ಟೂ ಫಾರ್ಟಿ ಡೇಸ್ ಅಲ್ವಾ ಕೊಡೋದು ಅವ್ರಿಗೆ?
ಮುನ್ನೂರು ದಿವಸ ಸರ್, ವರ್ಕಿಂಗ್ ಡೇಸ್.
ಆಯಿತು, ಅದೆಷ್ಟು ಹಾಕಿ, ಆ, ಮಿನಿದು ಹಾಕಿ, ಸಹಾಯಕರಿದು ಹಾಕಿ, ಯೂನಿಟ್ ಕಾಸ್ಟು ಇದು ಅದೊಂದು ಕರೆಕ್ಷನ್ ಆಗುತ್ತೆ. ಹ್ಮ್, ಹಾಲಿನ ಪುಡಿ, ಸಕ್ಕರೆ, ಮೊಟ್ಟೆ, ತರಕಾರಿಗೆ ಹಾಕಿದ್ದೀರಾ, ಆಯಿತಾ?
ಹಾಂ ಸರ್.
ಹಾಲಿನ ಪುಡಿದು ಇಲ್ಲಿ ಆಗುತ್ತಲ್ವಾ ಹೆಡ್ ಆಫ್ ಅಕೌಂಟಲ್ಲಿ?
ಸರ್, ಆಗುತ್ತೆ ಸರ್, ಬರ್ತಾ ಇದೆ ಸರ್ ಲಾಸ್ಟ್ ಸರ್?
ಎಷ್ಟು
ಎರಡು ಕೋಟಿ ಸರ್.
ಈಗ ಬಿಲ್ ರೆಡಿ ಇದೆಯಾ?
ಇಲ್ಲಿದೆ ಸರ್, ಅಮೌಂಟೇ ಸ್ಯಾಂಕ್ಷನ್ ಆಗ್ತಾ ಇಲ್ಲ.
ಅಮೌಂಟು?
ಲಾಸ್ಟ್ ಇಯರಿಂದನೂ ಬರ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಏನು ನಿಗದಿ ಆಗಿದೆ ಈಗ ಕೆ ಡಿ ಪಿ ಟಾರ್ಗೆಟ್ ಮಾತ್ರ ಕೊಡ್ತಾ ಇದ್ದಾರೆ ಸರ್, ಹೆಚ್ಚುವರಿ ಕೊಡ್ತಾ ಇಲ್ಲ ಸರ್.
ನಿಮ್ಮ ತಾಲೂಕ್ದೇನೆ ಅಷ್ಟೊಂದು ಇದೆಯಾ?
ಸರ್, ನಮ್ಮ ತಾಲೂಕಿನ ಮೈಸೂರಲ್ಲೇ ಹನ್ನೆರಡು ಕೋಟಿ ಬ್ಯಾಲೆನ್ಸ್ ಇದೆ ಸರ್.
ನಿಮ್ಮ ತಾಲೂಕ್ದು ಎಷ್ಟು?
ಎರಡು ಕೋಟಿ ಸರ್.
ಹಾಂ.
ಲಾಸ್ಟ್ ಇಯರಿಂದನೂ ಕೆಳಗಡೆ.
ಬಟ್ ಬೇರೆ ತಾಲೂಕರೆಲ್ಲ ಬಿಲ್ ಮಾಡಿ ಅಂತ ಏನೋ ಹೇಳ್ತಾ ಇದ್ರು ನಿಮ್ಮ ಡಿ ಡಿ.
ಸಭೆಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಅನಂತರಾಜ್, ಟಿಪಿಒ ರಂಗಸ್ವಾಮಿ, ಸಹಾಯಕ ಎಂಜಿನಿಯರ್ಗಳಾದ ಚರಿತಾ, ವೀರೇಶ್, ಅರಣ್ಯ ಇಲಾಖೆ ಅಧಿಕಾರಿ ರಾಜೇಶ್, ಸಿಡಿಪಿಒ ಗೋವಿಂದರಾಜು, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಅಧಿಕಾರಿ ರಾಜಣ್ಣ, ತೋಟಗಾರಿಕೆ ಸಹಾಯಕ ನಿರ್ದೇಶಕಿ ಶಾಂತಾ, ಮೀನುಗಾರಿಕೆ ನಿರ್ದೇಶಕಿ ಶ್ವೇತಾ ಸೇರಿದಂತೆ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.